ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ಈ ಚಾನಲ್ಗೆ ಇವತ್ತೊಂದು ವಿಡಿಯೋನ ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಯೂಸ್ಫುಲ್ ವಿಡಿಯೋ, ಹಾಗೆ ಎಲ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಕುಕ್ಕಿಂಗ್ ಚಾನಲ್ಗಳನ್ನು ಯಾವುದು ಅಂದರೆ ಕುಕ್ಕಿಂಗ್ ವಿಡಿಯೋಸನ್ನು ಯಾವುದು ನಾನು ನಮ್ಮ ಚಾನಲ್ಗೆ ಸದ್ಯಕ್ಕೆ ಪೋಸ್ಟ್ ಮಾಡ್ತಾಯಿಲ್ಲ. ಸೊ ಸ್ವಲ್ಪ ಬ್ಯುಸಿ ಇದ್ದೀನಿ. ತೆಲುಗು ಚಾನಲ್ ಒಂದಿದೆ, ಸೊ ಅದಕ್ಕೂ ಕೂಡ ಕೆಲವೊಂದು ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಜಸ್ಟ್ ತೆಲುಗು ಚಾನಲ್ಲು ಮಾನಿಟೈಸೇಷನ್ ಅನ್ನೋದು ಇವಾಗ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಒಂದಕ್ಕಾದರೂ ಅಟ್ಲೀಸ್ಟ್ ಕಾನ್ಸಂಟ್ರೇಷನ್ ಮಾಡೋಣ ಫಸ್ಟು, ನಂತರ ಇದಕ್ಕೆ ಮತ್ತೆ ನಾನು ಟ್ರೈ ಮಾಡ್ತೀನಿ, ಇದಕ್ಕೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಸದ್ಯದಲ್ಲಿ. ಹಾಗಾಗಿ ಆ ಒಂದು ವಿಚಾರವನ್ನು ತಿಳಿಸ್ತಾ ನಿಮಗೆ ಇವತ್ತಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಅಂದರೆ, ನಮ್ಮ ಹೆಲ್ತ್ಗೆ ಬೇಕಾಗಿರುವಂಥದ್ದು ಫುಡ್ಡು, ಅಂದರೆ ಆಹಾರ. ನಾವು ಏನನ್ನು ತಗೊಳ್ತೀವಿ, ಹೇಗೆ ತಗೊಳ್ತೀವಿ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಅದರಲ್ಲಿ ನಾವು ಬೆಳಗಿನ ತಿಂಡಿಗಳಿಗೆ ಏನು ಮಾಡೋದಪ್ಪ, ಏನು ಕೊಡೋದು ಅಂತ ತುಂಬ ಟೆನ್ಷನ್ ಇರುತ್ತೆ ಮನೆಯಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನೀವು ಟೆನ್ಷನ್ ತಗೊಳ್ದಿರಾ ಒಂದು 5 ನಿಮಿಷದಲ್ಲಿ ನೀವು ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಬೋದು ಅಂದರೆ ನೀವು ನಂಬ್ತೀರಾ? ಸೊ ಈ 5 ನಿಮಿಷದಲ್ಲಿ ರೆಡಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ರಾಗಿ ಮಾಲ್ಟ್. ಈ ರಾಗಿ ಮಾಲ್ಟನ್ನು ನನಗೆ ಗೊತ್ತಿರೋರೊಬ್ಬರು ಸೊ ಮನೆಯಲ್ಲೇ ರೆಡಿ ಮಾಡ್ತಿದ್ದಾರೆ, ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಅವರು ಮನೆಯಲ್ಲೇ ಎಲ್ಲನೂ ತಂದು ಹುರಿದು ಅದನ್ನು ಪುಡಿ ಮಾಡಿ ಅವರ ಪ್ಯಾಕೆಟ್ಗಳನ್ನು ಮಾಡಿ ಸೇಲ್ ಮಾಡ್ತಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ನೀವು ಬೈ ಮಾಡ್ಬೋದು. ಇದರಿಂದ ಏನು ಲಾಭ ಇದೆ, ಸೊ ಅವರು ಯಾವ ಥರ ನೀವು ಬೈ ಮಾಡ್ಬೋದು ಅನ್ನೋದನ್ನು ವಿಡಿಯೋ ಎಂಡಲ್ಲಿ ನಾನು ತಿಳಿಸ್ತೀನಿ. ಸೊ ಇವಾಗ ಸದ್ಯಕ್ಕಂತೂ ನೋಡೋಣ, ನಾವು ಬೆಳಗ್ಗೆ ಒಂದು 5-10 ನಿಮಿಷದಲ್ಲಿ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಬೋದು ಅಂತ ಹೇಳಿದ್ನಲ್ವ. ಸೊ ಒಂದು ವೇಳೆ ಚಿಕ್ಕ ಮಕ್ಕಳಿಗೆ ಕೊಟ್ಟರು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಇದರಲ್ಲಿ. Because ಇವರು ಇದರಲ್ಲಿ 37 ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ತಿದ್ದಾರೆ. ಸೊ ಇದಕ್ಕೂ ಮುಂಚೆ 32 ಇಂಗ್ರೀಡಿಯೆಂಟ್ಸ್ ಇರ್ತಾಯಿತ್ತು. ಸೊ ಇವಾಗ ಟೋಟಲ್ ಆಗಿ 37 ಇಂಗ್ರೀಡಿಯೆಂಟ್ಸನ್ನು ಇದರಲ್ಲಿ ಹಾಕಿಬಿಟ್ಟು ಅವರು ರೆಡಿ ಮಾಡ್ತಿದ್ದಾರೆ. ಸೊ ಅದನ್ನೆಲ್ಲ ಕೂಡ ಅವರೇ ಖುದ್ದಾಗಿ ಸಣ್ಣ ಉರಿಯಲ್ಲಿ ಹುರಿದು ಇದನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇದನ್ನು ಮನೆಯಲ್ಲಿ ತಯಾರಿಸ್ತಾ ಇದ್ದಾರೆ ಇವರು. ಸೊ ಇವರು ಸುಮಾರು ವರ್ಷದಿಂದ ಅವ್ರ ಮನೆಯಲ್ಲಿ ಅವರು ಅದನ್ನು ಕುಡಿಯೋ ಅಭ್ಯಾಸ ಇದೆ ಅವರಿಗೆ. ಸೊ ನಾನು ಸುಮಾರು ವರ್ಷದಿಂದ ಅವರನ್ನು ನೋಡ್ತಾ ಇದ್ದೀನಿ. ಸೊ ಅವ್ರ ಮನೆಯಲ್ಲಿ ರೆಗ್ಯುಲರ್ ಆಗಿ ಇದನ್ನು ತಗೊಳ್ತಾರೆ. ಅವ್ರು ಯಾವಾಗಲೂ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಅಷ್ಟು ಮನೆ ಕೆಲಸಗಳು ಅದು ಇದು ಎಲ್ಲ ಮಾಡಿಕೊಂಡು ಫ್ಯಾಮ್ಲಿ ಮೇಂಟೈನ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿರ್ತಾರೆ. ಸೊ ಏನು ಅವ್ರ ಸೀಕ್ರೆಟು ಅಂತ ಕೇಳಿದಾಗ ಅವ್ರು ಇದನ್ನು ಹೇಳಿದರು ನನಗೆ. ಸೊ ನನಗೂ ಕೂಡ ಖುಷಿ ಆಯಿತು, ನಾನು ಕೂಡ ಬೈ ಮಾಡಿದ್ದೀನಿ. ಸೊ ನನಗಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಬೈ ಮಾಡ್ಬೋದು. ಇದನ್ನು ನೀವು ಉಪ್ಪು ಹಾಕಿಬಿಟ್ಟು, ಉಪ್ಪು ಅಥವಾ ಸಿಹಿ ತಿನ್ನೋಕೆ ಇಷ್ಟ ಇಲ್ಲದವರು ಉಪ್ಪು ಹಾಕ್ಬಿಟ್ಟು ಮಾಡಿಕೊಂಡು ಮೊಸರು ಅಥವಾ ಮಜ್ಜಿಗೆ ಜೊತೆಗೆ ತೊಗೋಬೋದು. ಅಥವಾ ಚಿಕ್ಕ ಮಕ್ಕಳು ಸಿಹಿ ಇಷ್ಟಪಡೋರಾದರೆ ಬೆಲ್ಲ ಹಾಕಿಬಿಟ್ಟು ಬೆಲ್ಲ ಜೊತೆಗೂ ಕೂಡ ನೀವು ಇದನ್ನು ರೆಡಿ ಮಾಡಿಬಿಟ್ಟು ಕೊಡ್ಬೋದು. ಸೊ ಇದು ಬೇಸಿಗೆ ಕಾಲದಲ್ಲಂತೂ ತುಂಬ ಒಳ್ಳೆಯದು.
ಸೊ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಕೂಡ ಇದನ್ನು ತೊಗೋಬೋದು. ಸೊ ಇವಾಗ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಇವರು ಅಂತ ಒಂದ್ಸರಿ ನೋಡ್ಕೊಳ್ಳೋಣ. ಸೊ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಇವರು ರೆಡಿ ಮಾಡಿ ಇಲ್ಲಿ ಹುರಿದು ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಹುರಿದ್ಬಿಟ್ಟು ಎಲ್ಲ ಒಂದು ವೈಟ್ ಕ್ಲಾತ್ ಹಾಕಿ ಅದ್ರ ಮೇಲೆ ಇಟ್ಟು ಅದನ್ನೆಲ್ಲ ತಣ್ಣಗೆ ಮಾಡಿ ಇದನ್ನು ಪುಡಿ ಮಾಡಿಸಿ, ಪುಡಿನೂ ಕೂಡ ತಣ್ಣಗಾದ ನಂತರ ಜಲ್ಡಿ ಮಾಡಿ ಸ್ಟೋರ್ ಮಾಡಿ ಇಡುವಂಥದ್ದು ಇವರು ತುಂಬ ಕ್ಲೀನಾಗಿ ಮಾಡ್ತಾರೆ. ಸೊ ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಿಮಗೆ ರಾಗಿ ಇರುತ್ತೆ. ರಾಗಿಯಲ್ಲಿ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ರಾಗಿ ಮುದ್ದೆ ಎಲ್ಲರೂ ತಿಂತೀರಾ ಮನೆಯಲ್ಲಿ, ಆಲ್ಮೋಸ್ಟ್ ಈಗ ಬೆಂಗಳೂರು ಕಡೆಯವರಾಗಿರ್ಬೋದು ಎಲ್ಲ ಕಡೆಗೂ ರಾಗಿ ಮುದ್ದೆ ತುಂಬ ಜನ ತಿಂತಾರೆ. ಸೊ ನಮ್ಮ ಸೈಡ್ ಏನಂದರೆ ಜೋಳದ ರೊಟ್ಟಿ ಮಾಡ್ತೀವಿ ನಾವು, ರಾಗಿ ಜಾಸ್ತಿ ಯೂಸ್ ಮಾಡಲ್ಲ, ಜೋಳದ ರೊಟ್ಟಿ ಮಾಡ್ತೀವಿ. ಸೊ ಇಲ್ಲಿ ನೋಡಿ ನವಣೆ ಕೂಡ ಇದೆ ಇಲ್ಲಿ. ಸೊ ನವಣೆ ಕೂಡ ಹಾಕಿದ್ದಾರೆ. ಇಲ್ಲಿ ಎಲ್ಲಾನು ಹುರಿದು ಮಿಕ್ಸ್ ಮಾಡಿ ಇಟ್ಟಿರುವಂಥದ್ದು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಅಂತ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ ನಾನಿಲ್ಲಿ. ಇದರಲ್ಲಿ ಡ್ರೈ ಫ್ರೂಟ್ಸು ಕೂಡ ಇರುತ್ತೆ, ನಿಮಗೆ ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಇರುತ್ತೆ. ಹಾಗೆ ನಿಮಗೆ ಚಿಯಾ ಸೀಡ್ಸ್ ಇದೆ. ಸುಮಾರು ನಿಮಗೆ ಬೇಕಾಗಿರುವಂಥ ಪ್ರೋಟೀನ್ ನಮ್ಗೆ ಏನೆಲ್ಲ ಬೇಕು, ದೈನಂದಿನ ದಿನದಲ್ಲಿ ನಾವು ತಗೊಳ್ಳುವಂಥ ಪ್ರೋಟೀನ್ ಏನಿರುತ್ತೋ ನಮಗೆ ಈ ಒಂದು ಗ್ಲಾಸ್ ರಾಗಿ ಮಾಲ್ಟನ್ನು ನೀವು ತಗೊಳ್ಳೋದ್ರಿಂದ ನಿಮಗೆ ಸಿಗುತ್ತೆ. ಸೊ ನಾವು ದಾಲ್ಗಳಾಗಿರ್ಬೋದು, ಕಾಳುಗಳಾಗಿರ್ಬೋದು, ಸೊ ಅದನ್ನೆಲ್ಲ ಪ್ರೋಟೀನ್ ನಮಗೆ ಸಿಗಲಿ ದೇಹಕ್ಕೆ ಅನ್ನೋರು ಅದನ್ನೆಲ್ಲ ತಗೊಳ್ತಾ ಇರ್ತೀವಿ. ಸೊ ನಾನ್ ವೆಜ್ ತಿನ್ನೋದ್ರವ್ರಿಗೂ ಕೂಡ ಅದರಲ್ಲೂ ಕೂಡ ಪ್ರೋಟೀನ್ ಸಿಗುತ್ತೆ. ಬಟ್ ನಾನ್ ವೆಜ್ನ ಡೈಲಿ ತಂದು ಯಾರೂ ತಿನ್ನಲ್ಲಲ್ವಾ, ಸೊ ಯಾವಾಗಲೋ ಒಂದ್ಸರಿ ತಿಂತಾರೆ. ಸೊ ಇದನ್ನು ನೀವು ಡೈಲಿ ತಗೊಳ್ಳೋದ್ರಿಂದ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಏಜ್ ಆಗಿರುವಂಥವ್ರಿಗಾಗಿರ್ಬೋದು, ಸೊ ಎಲ್ರಿಗೂ ಕೂಡ ಪ್ರೋಟೀನನ್ನಾಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಇದರಲ್ಲಿ ಲಭ್ಯವಿದೆ. ಏನಂದರೆ ಇದರಲ್ಲಿ ಡ್ರೈ ಫ್ರೂಟ್ಸನ್ನು ಹೆಚ್ಚಾಗಿ ಹಾಕ್ತಾ ಇದ್ದಾರೆ ಇವರು. ಅದರಲ್ಲಿ ಮೇಯ್ನಾಗಿ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಅಥವಾ ನಮಗೆ ಸೂರ್ಯಕಾಂತಿ ಬೀಜ ಆಗಿರ್ಬೋದು, ಬಾದಾಮ್ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಸುಮಾರು ಇವರು. ಹಾಗೆ ನಮಗೆ ಕಲ್ಲಂಗಡಿ ಹಣ್ಣಿಂದ ಬೀಜ ಆಗಿರ್ಬೋದು. ಸೊ ಇದನ್ನೆಲ್ಲ ಡಾಕ್ಟ್ರು ಕೂಡ ಹೇಳ್ತಾರೆ, ನಾವು ಯಾವಾಗಾದರೂ ಒಂದ್ಸರಿ ಹಾಸ್ಪಿಟ್ಲಿಗೆ ಹೋದಾಗ ಏನಾದರೂ ನಮಗೆ ವಿಟಮಿನ್ಸ್ ಡೆಫಿಷಿಯನ್ಸಿ ಇದೆ ಅಂತಂದರೆ ಇದನ್ನೆಲ್ಲ ನೀವು ಡ್ರೈ ಫ್ರೂಟ್ಸನ್ನೆಲ್ಲ ತಗೊಳ್ಳಿ ಅಂತ ಡಾಕ್ಟ್ರು ಕೂಡ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಆ ಥರ ಯಾವುದೂ ನಿಮಗೆ ಡೆಫಿಷಿಯನ್ಸಿ ಇಲ್ದಿರ ನಮಗೆ ದಿನದ ಒಂದು ಆಹಾರದ ಪ್ರೋಟೀನ್ ಆಗಿರ್ಬೋದು, ಪ್ರತಿಯೊಂದು ಮಿನರಲ್ಸು, ವಿಟಮಿನ್ಸು ಅದೆಲ್ಲ ನಮಗೆ ಕಂಪ್ಲೀಟ್ ಆಗಬೇಕಂದ್ರೆ ಈ ಒಂದು ರಾಗಿ ಮಾಲ್ಟ್ ಒಂದು ಗ್ಲಾಸ್ ಜೊತೆಗೆ ನಿಮಗೆ ದಿನವಿಡೀ ನಾವು ಆ್ಯಕ್ಟಿವ್ ಆಗಿರಲಿಕ್ಕೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ವಿಟಮಿನ್ಸ್ಗಳು ಇದರಲ್ಲಿ ನಿಮಗೆ ಸಿಗುವಂಥದ್ದು. ಸೊ ಹಾಗಾಗಿ ಇದರಲ್ಲಿ ನೋಡಿ ಇವರು ಇಷ್ಟೆಲ್ಲ ಡ್ರೈ ಫ್ರೂಟ್ಸಿಂದ ಹಿಡಿದು ನಮಗೆ ಶೇಂಗಾ ಬೀಜ ಆಗಿರ್ಬೋದು, ಅಗಸೆ ಬೀಜ, ಕಡಲೆ ಬೀಜ, ರಾಜ್ಮಾ ಸುಮಾರು ಹಾಕಿದ್ದಾರೆ ಕಣ್ರಿ, ಹೇಳೋಕ್ಕೆ ಆಗಲ್ಲ ಅಷ್ಟೊಂದು ಹಾಕಿದ್ದಾರೆ. ಸೊ ನಾವು ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ತೊಗೋಬೇಕಂದ್ರೆ ಒಂದು ತಿಂಗಳು ನೀವು ರಿಪೀಟ್ ಮಾಡಬೇಕಾಗತ್ತೆ. ಒಂದೊಂದನ್ನು ಒಂದು ದಿನ ತೊಗೊಂಡ್ರು ಕೂಡ ನೀವು ಒಂದು ತಿಂಗಳನ್ನು ರಿಪೀಟ್ ಮಾಡಬೇಕಾಗತ್ತೆ. ಸೊ 37 ಇಂಗ್ರೀಡಿಯೆಂಟ್ಸ್ ಅಂತಂದರೆ ನಿಮಗೆ 137 ಡೇಸ್ ನೀವು ರಿಪೀಟ್ ಮಾಡಿದರೆ ಇದನ್ನು ತೊಗೊಳಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂಥದ್ರಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಇವರು ಒಂದು ಪೌಡ್ರನ್ನು ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನ ಇಷ್ಟೆಲ್ಲ ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗಿರೋ ಒಂದು ಸಿಚುವೇಶನ್ ಅಂದರೆ ಹೊರಗಡೆ ಇವಾಗ ಏನಿದೆಯೋ ನಮಗೆ ತರಕಾರಿ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಮೆಡಿಸಿನ್ ಹಾಕಿ ಹಾಕಿ ಬೆಳೆಸಿ ನಮಗೆ ತಂದು ಕೊಡ್ತಾ ಇದ್ದಾರೆ. ಸೊ ಎಷ್ಟು ಮಟ್ಟಿಗೆ ಅದು ಸರಿ ಅಂತ ನೀವು ಯೋಚನೆ ಮಾಡಿ. ಅದಕ್ಕಂತ ತರಕಾರಿ ತಿನ್ನಲೇಬಾರ್ದು ಅಂತ ನನ್ನ ಉದ್ದೇಶ ಅಲ್ಲ. ತರಕಾರಿನೂ ತೊಗೊಳ್ಳಿ, ತಿನ್ನಿ, ಬೇಡ ಅಂತಲ್ಲ. ಬಟ್ ಅದ್ರ ಜೊತೆಗೆ ಇದನ್ನು ನೀವು ನಿಮ್ಮ ದೈನಂದಿಕ ಆಹಾರದಲ್ಲಿ ನೀವು ಇದನ್ನು ಕೂಡ ಸೇರಿಸ್ಕೊಂಡ್ರೆ ನಿಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ಮತ್ತು ನಿಮಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನೋಡಿದಿರಲ್ವ, ಇಷ್ಟೆಲ್ಲ ಇವರು ಇಂಗ್ರೀಡಿಯೆಂಟ್ಸನ್ನು ಹಾಕಿಬಿಟ್ಟು ಈ ಒಂದು ಪೌಡರನ್ನು ನಿಮಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ನೀವು ಈ ರಾಗಿ ಮಾಲ್ಟ್ ಪುಡಿಯನ್ನು ಬೈ ಮಾಡಬೇಕು ಅಂತಂದರೆ, ನೀವು ಖರೀದಿ ಮಾಡಬೇಕು ಅಂದರೆ, ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ನಂಬರನ್ನು ಹಾಕಿರ್ತೀನಿ. ಸೊ ಆ ನಂಬರಲ್ಲಿಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆನ್ಲೈನ್ ಅಥವಾ ಆಫ್ಲೈನಲ್ಲೂ ಕೂಡ ನೀವು ಬೈ ಮಾಡ್ಬೋದು. ಸೊ ಆನ್ಲೈನ್ ಆದರೆ ನಿಮ್ಮ ಅಡ್ರೆಸ್ಸನ್ನು ಕರೆಕ್ಟಾಗಿ ಕೊಟ್ಬಿಟ್ಟು ನೀವು ಆನ್ಲೈನ್ ಕೂಡ ಬೈ ಮಾಡ್ಬೋದು. ಸೊ ನನಗಿಷ್ಟ ಆಯಿತು ಈ ವಿಡಿಯೋ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಯೂಸ್ಫುಲ್ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಯೂಸ್ಫುಲ್ ಅಂತ ಅನಿಸಿದ್ರೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ, ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ತುಂಬ ದಿನಗಳ ನಂತರ ನಿಮಗೆ ಒಂದು ಒಳ್ಳೆ ವಿಡಿಯೋನ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತು ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋದ ಬಗ್ಗೆ ಅಂತ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೇ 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 ಒಂದು ಲೈಕನ್ನು ಕೊಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡಬೇಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ರೆಸಿಪಿಗಳ ವಿಡಿಯೋಗಳು ತುಂಬ ಇದ್ದಾವೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಚಾನಲ್ನ ವಿಸಿಟ್ ಮಾಡಿ. ನೀವು ನಮ್ಮ ಚಾನಲಲ್ಲಿರುವಂಥ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಂಬರನ್ನು ಹಾಕಿರ್ತೀನಿ, ಒಂದು ಅಥವಾ ಎರಡು ನಂಬರನ್ನು ಹಾಕಿರ್ತೀನಿ. ಒಂದು ವೇಳೆ ಅವರು ನೀವು ಕಾಲ್ ಮಾಡಿ ಆಫ್ಲೈನ್ ಅಥವಾ ಆನ್ಲೈನ್ ಕೂಡ ನೀವು ಬೈ ಮಾಡ್ಬೋದು. ಸೊ ನೀವು ಕಾಲ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಿಮಗೆ ಕಳಿಸ್ಕೊಡಲಾಗತ್ತೆ. ಅದು ಕ್ಲೀನಾಗಿ, ಸೊ ಎಷ್ಟು ಚೆನ್ನಾಗಿ ಮಾಡಿ ಅವರು ಪ್ಯಾಕೆಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ನಿಮಗೆ ಪಾರ್ಸಲ್ ಆದರೆ ಪಾರ್ಸಲ್ ಕಳಿಸ್ತಾರೆ. ಸೊ ಆಫ್ಲೈನ್ ಆದರೆ ನೀವು ಆಫ್ಲೈನಲ್ಲೂ ಕೂಡ ಇದನ್ನು ಬೈ ಮಾಡ್ಬೋದು. So keep watching Vedhachandu G channel.